ರಾಯಚೂರು ಮಹಾನಗರದ ವ್ಯಾಪ್ತಿಯಲ್ಲಿ ಬರುವ ಆಸ್ಪತ್ರೆಗಳಲ್ಲಿ ಪ್ರಮುಖ ಕಾಯಿಲೆಗಳಿಗೆ ಚಿಕಿತ್ಸೆ ಸಿಗುವಂತೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಶುಕ್ರವಾರ Karnataka State Construction Workers Central Union ಹಾಗೂ National Centre for Labour Raichur ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಸಲ್ಲಿಸಲಾಯಿತು. ರಾಯಚೂರು ನಗರದಲ್ಲಿ ಪವರ್ ಗ್ರಿಡ್, ಕೆಪಿಸಿಎಲ್ ಹಾಗೂ ವೈಟಿಪಿಎಸ್ನಂತಹ ಬೃಹತ್ ವಿದ್ಯುತ್ ಉತ್ಪಾದಕ ಘಟಕಗಳು ಇದ್ದು, ಈಗ ರಾಯಚೂರು ನಗರವು ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆಯಾಗಿದ್ದು, ನೋಂದಾಯಿತಿ ಕಟ್ಟಡ ಕಾರ್ಮಿಕರ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದು, ಆದರೆ ನಗರದಲ್ಲಿ ಕೇವಲ ನಾಲ್ಕರಿಂದ ಆರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡುತ್ತಿದ್ದು, ಈಗ ಹೊಸದಾಗಿ ಇಪ್ಪತ್ತೆರಡು ಆಸ್ಪತ್ರೆಗಳನ್ನು ಸೇರ್ಪಡೆಗೊಳಿಸಬೇಕು ಎಂದು ಮನವಿಯಲ್ಲಿ ಹೇಳಲಾಗಿದೆ. ನವೋದಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಶರಣಬಸವ ಆಸ್ಪತ್ರೆ, ನ್ಯೂ ಅಮೃತ ಮಕ್ಕಳ ಆಸ್ಪತ್ರೆ, ವಿಜೆ ಕುಲಕರ್ಣಿ ಹಾರ್ಟ್ ಇನ್ಸ್ಟಿಟ್ಯೂಟ್, ಶಿವಂ ಆಸ್ಪತ್ರೆ, ಬಾಲ್ಕಿ ಆಸ್ಪತ್ರೆ, ನವೀನ್ ಆಸ್ಪತ್ರೆ, ವಕ್ಫ್ ಆಸ್ಪತ್ರೆ, ಸಂಕಲ್ಪ ಆಸ್ಪತ್ರೆ, ಅಮರಖೇಡ್ ಶಂಕರಗೌಡ ಆಸ್ಪತ್ರೆ, ಅಮರೇಶ್ವರ ಆಸ್ಪತ್ರೆ, ಲಕ್ಷ್ಮೀನಾರಾಯಣ ಆಸ್ಪತ್ರೆ, ಸ್ಟಾರ್ ಆಸ್ಪತ್ರೆ, ಬೆಟ್ಟದೂರು ಆಸ್ಪತ್ರೆ, ರತ್ನಗರ್ಭ ಆಸ್ಪತ್ರೆ, ಆದಿತ್ಯ ಆಸ್ಪತ್ರೆ, ಚೈತನ್ಯ ಆಸ್ಪತ್ರೆ, ಸಂಜೀವಿನಿ ಆಸ್ಪತ್ರೆ, ಕಣ್ವ ಆಸ್ಪತ್ರೆ, ಧರಣಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಆರಾಧನಾ ಆಸ್ಪತ್ರೆ, ಪೂಜಾರಿ ಕಣ್ಣಿನ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಲಭಿಸುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೀರನ್ಗೌಡ, ಗೌರವಾಧ್ಯಕ್ಷ ಎಂ ಕರಿಯಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದ ಮ್ಯಾತ್ರಿ ಸೇರಿದಂತೆ ಇತರರಿದ್ದರು.